Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾವಿವತ್ತು ಚನ್ನಗಿರಿಯಲ್ಲಿ ನೂತನವಾಗಿ ಆರಂಭವಾಗಿರುವಂತಹ ನೇಹಾ ಸಿಲ್ಕ್ ಅಂಡ್ ಸ್ಯಾರೀಸ್ ಒಂದು ಕಲೆಕ್ಷನ್ಗೆ ಬಂದಿದ್ದೇವೆ. ನಿಜಕ್ಕೂ ಒಂದು ಅದ್ಭುತವಾದ ಕಲೆಕ್ಷನ್ಸ್ ಸ್ಯಾರಿಗಳನ್ನು ಇಲ್ಲಿ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಿಜಕ್ಕೂ ಚನ್ನಗಿರಿಯಲ್ಲಿ ಇಂಥ ಒಂದು ಅಂಗಡಿಗಳು ತುಂಬಾ ಅವಶ್ಯಕತೆ ಇದೆ. ಯಾಕಪ್ಪ ಅಂತಂದರೆ ಸಾಕಷ್ಟು ಜನ ಮಹಿಳೆಯರು ಒಂದು ಸ್ಯಾರಿನ ಕೊಡಲಿಕ್ಕೆ ಶಿವಮೊಗ್ಗ, ದಾವಣಗೆರೆ ಅಂತ ಕಡೆ ಎಲ್ಲ ಹೋಗ್ತಾ ಇದ್ರು. ಆದರೆ ಚನ್ನಗಿರಿಯಲ್ಲೇ ಲಭ್ಯ ಆಗುವಂಥ ಹಾಗೆಯೇ ಕೈಗೆಟುಕುವ ದರದಲ್ಲಿ ಸಂಗೀತಾ ಮೇಡಮ್ರವರು ಈ ಒಂದು ಅಂಗಡಿಯನ್ನು ಓಪನ್ ಮಾಡಿದ್ದಾರೆ. ನಿಜಕ್ಕೂ ಸಾಕಷ್ಟು ಕಲೆಕ್ಷನ್ಸ್ ಇದ್ದಾವೆ, ನೀವು ಸಹ ನೋಡ್ಬೋದು. ತುಂಬ ಕಮ್ಮಿ ರೇಟ್ನಿಂದ ಹಿಡಿದು ಸುಮಾರು ಒಂದು 25,000, 25,000ದವರೆಗೂ ಸಹ ಸ್ಯಾರಿಗಳು ಇಲ್ಲಿ ಲಭ್ಯ ಇದ್ದಾವೆ. ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನೀವು ಸಹ ಚನ್ನಗಿರಿಯ ಒಂದು ಈ ನೇಹ ಸಿಲ್ಕ್ ಸ್ಯಾರೀಸ್ಗೆ ಒಮ್ಮೆ ಭೇಟಿ ಕೊಡಿ. Adhya ನ್ಯೂಸ್ನೊಂದಿಗೆ ನಿಮ್ಮ ಸತೀಶ್ ಪವಾರ್.
ಚನ್ನಗಿರಿ ಪಟ್ಟಣದ ಒಂದು ಏಕೆ ಕಾಲೋನಿ ರಸ್ತೆಯಲ್ಲಿರುವಂತಹ ನಯನ ಹೆಲ್ತ್ ಕೇರ್ ಒಂದು ಹಾಸ್ಪಿಟ್ಲ್ ಮುಂಭಾಗದಲ್ಲಿ ಈ ಶೋರೂಮ್ನ ಹೊಸದಾಗಿ ಪ್ರಾರಂಭ ಮಾಡಲಾಗಿದ್ದು, ಗುರುವಾರ ಒಂದು ಗುರು ರಾಘವೇಂದ್ರರ ಹಾಗೆ ಶ್ರೀ ವೆಂಕಟ ರಮಣನ ಒಂದು ಪೂಜೆಯನ್ನು ಸಲ್ಲಿಸುವ ಮೂಲಕ ಸಂಗೀತ ಕೇಶವಮೂರ್ತಿಯವರು ಪೂಜೆ ಸಲ್ಲಿಸುವ ಮೂಲಕ ಇವತ್ತಿನಿಂದ ಒಂದು ಪ್ರಾರಂಭ ಮಾಡಿದ್ದಾರೆ. ನಿಜಕ್ಕೂ ಒಂದು ಅದ್ಭುತವಾದ ಶೋರೂಮ್ನ ಅಂತಲೇ ಹೇಳ್ಬೋದು. ಎಲ್ಲರೂ ಒಮ್ಮೆ ಒಂದು ಸರಿ ಭೇಟಿ ಕೊಡಿ. ಉತ್ತಮವಾದ ಸ್ಯಾರಿಗಳಿಗಾಗಲಿ ಹಾಗೆ ಮಹಿಳೆಯರಿಗೆ ಸಂಬಂಧಿಸಿದಂಥ ಉಡುಪುಗಳಿಗೆ ನೇಹಾ ಸ್ಯಾರೀಸ್ ಆ್ಯಂಡ್ ಸಿಲ್ಕ್ಸ್ಗೆ ಭೇಟಿ ನೀಡಿ.
ನನ್ನ ಹೆಸರು ಸಂಗೀತ ಅಂತೇಳಿ. ನಾವಿವತ್ತು ಚನ್ನಗಿರಿಯಲ್ಲಿ ನೇಹಾ ಸಿಲ್ಕ್ಸ್ ಆ್ಯಂಡ್ ಫ್ಯಾಷನ್ಸ್ ಅಂತೇಳಿ ಒಂದು ಹೊಸ ಕಾನ್ಸೆಪ್ಟಲ್ಲಿ ಒಂದು ಅಂಗಡಿನ ಓಪನ್ ಮಾಡಿದ್ವಿ. ಇಲ್ಲಿ ಬಂದು ಸಿಲ್ಕ್ಸ್ನೇ ನಾನು ತುಂಬ ಒಂದು ಬ್ರ್ಯಾಂಡ್ ಅಂದರೆ ಸಿಲ್ಕ್ಸ್ನೇ ಒಂದು ಬ್ರ್ಯಾಂಡ್ ಮಾಡಬೇಕು ಅಂತೇಳಿ ತುಂಬ ಆಸೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇಲ್ಲಿ ಸೀರೆನಲ್ಲಿ ಕಾಟನ್ನು, ಲೆನಿನ್ನು, ಸಿಂಥೆಟಿಕ್ಕು, ಸಿಲ್ಕ್ಸು ಎಲ್ಲ ವೆರೈಟಿನೂ ಸಿಗುತ್ತೆ. ಮತ್ತು ಲೇಡೀಸಿಂದ ಡ್ರೆಸ್ಸಸ್ಸು, ಒಟ್ಟು ಲೇಡೀಸ್ ಎಕ್ಸ್ಕ್ಲೂಸಿವ್ ಏನಿದೆ ಎಲ್ಲ ಸಿಗುತ್ತೆ. ಅದ್ರ ಜೊತೆಗೆ ನಮ್ಮದು ಮೇನ್ ಕಾನ್ಸೆಪ್ಟ್ ಬಂದು ಸ್ಟಿಚಿಂಗ್. ಇಲ್ಲಿ ನಮ್ಮದು ಸ್ಟಿಚಿಂಗಲ್ಲಿ ಎಂಬ್ರಾಯ್ಡ್ರಿ ಮತ್ತು ಹ್ಯಾಂಡ್ ವರ್ಕ್ ಎರಡೂ ಇಲ್ಲೇ ಆಗುತ್ತೆ. ಮತ್ತು ನಮ್ಮಲ್ಲಿ ತುಂಬ ಟೈಲರ್ಸ್ ಇದ್ದಾರೆ. ನಿಮಗೆ ಇನ್ ಟೈಮಿಗೆ ನಿಮ್ದು ಏನು ಬ್ಲೌಸ್ಗಳು ಬೇಕು ಅದೆಲ್ಲ ನಮ್ಮಲ್ಲಿ ರೆಡಿಯಾಗಿ ಸಿಗುತ್ತೆ. ಮತ್ತು ನೀವು ಬ್ರೈಡ್ ಅಂತ ಕಾನ್ಸೆಪ್ಟ್ ಬಂತು ಅಂದರೆ ನಾವು ಬ್ರೈಡಲ್ಗೆ ನಮ್ಮದು ಪಾರ್ಲರ್ ಸರ್ವಿಸಿಂದ ಮೇಕಪ್ ಸರ್ವಿಸ್ ಏನಿದೆ, ಮೇಕಪ್ ಆರ್ಟಿಸ್ಟು ಮತ್ತು ಪಾರ್ಲರ್ ಸರ್ವಿಸು ಎರಡನ್ನೂ ನಿಮಗೆ ಒದಗಿಸ್ಕೊಟ್ಟು ನಿಮ್ಮ ಎಲ್ಲದನ್ನು ಒಂದೇ ಒಂದೇ ಸೂರಿನಡಿ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಸೊ ಈ ಫೆಸಿಲಿಟಿನ ನೀವೆಲ್ಲ ಬಳಸ್ಕೊತೀರಾ ಮತ್ತು ನಿಮಗೆ ಒಂದು ಸರ್ವಿಸ್ ಕೊಡುವಂಥ ಭಾಗ್ಯ ನನಗೂ ಸಿಗುತ್ತೆ ಅಂತೇಳಿ ನಂಗೆ ತುಂಬ ಖುಷಿ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you.
ನಮಗೆ ಈ ಇಷ್ಟೊಂದು ಸ್ಪರ್ಧಾತ್ಮಕ ಇದ್ರೊಳಗಡೆ, ಕಾಂಪಿಟೇಷನ್ ಇದ್ರೊಳಗಡೆ ರೇಟ್ಸ್ ಎಲ್ಲ ಯಾವ ರೀತಿ ಇದೆ ಅಂತ?
ನಾನು ತುಂಬ ರೀಸನಬಲ್ ರೇಟಲ್ಲೇ ಜನರಿಗೆ ಕೈಗೆಟ್ಕುವಂಥ ಬೆಲೆನಲ್ಲೇ ಕೊಡಬೇಕು ಅಂತೇಳಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವು ಬಂದು ಒಂದ್ಸಲ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ. ನಾನು ತುಂಬ ಇವತ್ತು ನನ್ನ ಜನಕ್ಕೆ ಬೇರೆ ಕಡೆ ಎಲ್ಲ ಹೋದರೆ ಅವ್ರು ಏನು ನೋಡಿ ಇಲ್ಲಿ ಬಂದು ಇಲ್ಲಿ ನಮ್ಮ ಕಂಪೇರ್ ಮಾಡಿ ಬಂದರೆ ಇಲ್ಲಿ ಎಲ್ಲರೂ ಚೆನ್ನಾಗಿದೆ ಅಂತೇಳಿ ಸಂತೋಷವಾಗಿ ಹೋಗಬೇಕು. ಆ ಥರ ಒಂದು ಫೆಸಿಲಿಟಿನ ನಾನು ಕೊಡಬೇಕು ಅಂತೇಳಿ. ನಾನು ಸ್ಟಾರ್ಟ್ ಹಾಂ, ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಮಿಷಿನು ಇಲ್ಲೇ ಆಗುತ್ತೆ.
ಕಂಪ್ಯೂಟರೈಸ್ಡ್ ಎಂಬ್ರಾಯ್ಡ್ರಿ ಮಿಷನ್ ಅನ್ನು ಹಾಕಿದ್ದೀರಾ ಅಂತ?
ಹ್ಯಾಂಡ್ ವರ್ಕಿಗೂ ಇಲ್ಲೇ ರೆಡಿ ಮಾಡಿಸ್ತಾ ಇದ್ದೀವಿ. ಸೊ ಹ್ಯಾಂಡ್ ವರ್ಕ್ ಆದರೂ ನಾನು ಮಾಡ್ಕೊಡ್ತೀವಿ, ಎಂಬ್ರಾಯ್ಡ್ರಿ ಆದರೂ ಮಾಡ್ಕೊಡ್ತೀವಿ. ಮತ್ತು pattern blouse, stitching, designer blouse ಎಲ್ಲದನ್ನು ಇಲ್ಲೇ ಒಂದೇ. ನೀವು ಸ್ಯಾರಿ ಪರ್ಚೇಸ್ ಮಾಡಿದ್ರೆ ಕುಚ್ಚು, ಫಾಲು, ಬ್ಲೌಸು ಎಲ್ಲದನ್ನು ಒಂದೇ ಕಡೆನೇ ನಿಮಗೆ ಸರ್ವಿಸ್ ಸಿಗೋ ಥರ ಒಂದು ಸಿಸ್ಟಮ್ನ ನಾವು ಮಾಡ್ತಿದ್ದೀವಿ. ಮತ್ತು ಬ್ರೈಡ್ ಕಾನ್ಸೆಪ್ಟೇ ನಾನು ತುಂಬ ಜಾಸ್ತಿ ಮಾಡ್ತಿರೋದು. ನೀವು ಬ್ರೈಡ್ ಅಂತ ಬಂದ್ರಿ ಅಂದರೆ, ನೀವು ಇಲ್ಲಿ ಒಂದ್ಸಲ ನಮ್ಮ ಹತ್ರ ಎಂಟ್ರಿ ಆದ್ರಿ ಅಂದರೆ ನೀವು ಮತ್ತೆ ಎಲ್ಲೂ ಕಾಲೇ ಆಚೆ ಈಚೆ ನೋಡೋ ಅಂಥ ಅವಶ್ಯಕತೆನೇ ಇಲ್ಲ. ಸೊ ಎಲ್ಲದನ್ನು ಒಂದೇ ಕಡೆನೇ ಆಗೋ ಥರ ನಿಮಗೆ ಫೆಸಿಲಿಟಿ ಸಿಗುತ್ತೆ. ಸೊ ಮಧ್ಯಮ ವರ್ಗದವರಿಂದ ಹಿಡಿದು ನನಗೆ ನನ್ನಿದು ತುಂಬ ಹೈ ಲೆವೆಲ್, ನನಗೆ ಎಲ್ಲ ವರ್ಗದವರು ಬೇಕು, ಎಲ್ಲ ವರ್ಗದವ್ರಿಗೂ ಕೈಗೆಟ್ಕುವಂಥ ಬೆಲೆನಲ್ಲಿ ನಾನು ಕೊಡಬೇಕು ಅಂತೇಳಿ ತುಂಬ ಆಸೆ ಆಗಿದ್ದೀನಿ. ಇದಕ್ಕೆ ನೀವೆಲ್ಲರೂ ಬಂದು ಒಂದ್ಸಲ ನೋಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅಂತೇಳಿ ಕೇಳ್ತೀನಿ.
ನಿಮ್ಮ ಅಂಗಡಿ ಲೊಕೇಶನ್ ಬಂದ್ಬಿಟ್ಟು ಹೇಳಿ.
ನಮ್ಮ ಅಂಗಡಿ ಲೊಕೇಶನ್ ಬಂದು ನಯನ್ ಹೆಲ್ತ್ ಕೇರ್ ಕಾಂಪ್ಲೆಕ್ಸ್, ಮೇಲ್ಗಡೆ bus stop, Nayan health care complex, AK colony road, Lakshmi ಟಾಕೀಸ್ಗೆ ಹೋಗೋ ರೋಡಿನ ಮೇನ್ ರೋಡಲ್ಲಿ ನಮ್ಮದು ಅಂಗಡಿ ಇರೋದು.